ಒಬ್ರು ಗುರುತ್ವಾಕರ್ಷಣೆಯನ್ನು ಕಂಡುಹಿಡಿದವರು, ಇನ್ನೊಬ್ರು ಜಗತ್ತೇ ಮೆಚ್ಚಿದ ಆಧ್ಯಾತ್ಮಿಕ ಕಥೆಯೊಂದನ್ನು ಬರೆದವರು. ಇವರಿಬ್ಬರನ್ನು ಯಾವುದು ಒಂದುಗೂಡಿಸಬಹುದು? ಉತ್ತರ, ಒಂದು ರಹಸ್ಯ. ಪ್ರಾಚೀನ ಕಲೆ. ಅದು ಒಬ್ಬರನ್ನ ಗೀಡಾಗಿಸ್ಕೊಂಡು ಇನ್ನೊಬ್ಬರಿಗೆ ಸ್ಫೂರ್ತಿ ನೀಡಿತು. ಬನ್ನಿ, ರಸವಿದ್ಯೆಯ ಈ ಗುಪ್ತ ಇತಿಹಾಸದೊಳಗೆ ಇಣುಕಿ ನೋಡೋಣ. ನಾವೀಗ ಮಾತಾಡ್ತಿರೋದು ಹದಿನೇಳನೇ ಶತಮಾನದ ಒಬ್ಬ ಮಹಾನ್ ವಿಜ್ಞಾನಿ ಮತ್ತೆ ನಮ್ಮ ಕಾಲದ ಲಕ್ಷಾಂತರ ಜನರ ಮನಸ್ಸು ಗೆದ್ದಿರೋ ಒಬ್ಬ ಕಾದಂಬರಿಕಾರನ ಬಗ್ಗೆ. ಇದರಿಬ್ಬರ ನಡುವೆ ಒಂದು ಅಚ್ಚರಿಯ ನಂಟಿದೆ. ಶತಮಾನಗಳನ್ನೇ ದಾಟಿ ವಿಜ್ಞಾನ ಮತ್ತೆ ಆಧ್ಯಾತ್ಮವನ್ನ ಬೆಸೆಯುವಂಥ ಒಂದು ಸಂಬಂಧ ಇದು. ಒಂದ್ ಕಡೆ ಐಸಾಕ್ ನ್ಯೂಟನ್, ಇಡೀ ಬ್ರಹ್ಮಾಂಡ ಹೇಗೆ ಕೆಲಸ ಮಾಡುತ್ತೆ ಅನ್ನೋದಕ್ಕೆ ನಿಯಮಗಳನ್ನ ಕೊಟ್ಟವರು. ಮತ್ತೊಂದ್ ಕಡೆ ಪಾಲೋ ಕೊಯೆಲೋ ಅವರ the alchemist ಅನ್ನೋ ಕತೆ ನಮ್ಮನ್ನೆಲ್ಲ ಒಂದು ಆಧ್ಯಾತ್ಮಿಕ ಪಯಣಕ್ಕೆ ಕರೆದೊಯ್ಯುತ್ತೆ. ಹಾಗಾದ್ರೆ ಇವರಿಬ್ಬರನ್ನೂ ಬೆಸೆದ ಆ ಸೇತುವೆ ಯಾವುದು? ಅದುವೇ ಒಂದು ಪ್ರಾಚೀನ, ಆದರೆ ಹೆಚ್ಚಾಗಿ ತಪ್ಪಾಗಿ ಅರ್ಥ ಮಾಡಿಕೊಂಡಿರುವ ಒಂದು ಸಂಪ್ರದಾಯ. ಒಬ್ಬರನ್ನ ರಹಸ್ಯವಾಗಿ ಆವರಿಸಿಕೊಂಡು ಇನ್ನೊಬ್ಬರಿಗೆ ಸ್ಫೂರ್ತಿಯಾಗಿದ್ದು ಅದೇ ಕಲೆ, ರಸವಿದ್ಯೆ. ಹಾಗಾದ್ರೆ ನಿಜಕ್ಕೂ ಈ ರಸವಿದ್ಯೆ ಅಂದ್ರೇನು? ಎಲ್ಲೋ ಕೇಳಿದ ಹಾಗಿದೆಯಲ್ಲ. ಮಾಂತ್ರಿಕರು ಸೀಸವನ್ನ ಚಿನ್ನ ಮಾಡೋಕೆ ಪ್ರಯತ್ನಿಸ್ತಾರೆ ಅನ್ನೋದು ನಮ್ಗೆ ಗೊತ್ತಿರೋದು. ಆದ್ರೆ ಅದು ಕತೆಯ ಒಂದು ಸಣ್ಣ ಭಾಗ ಅಷ್ಟೇ. ಇದನ್ನ ನಾವು ಇವತ್ತಿನ ವಿಜ್ಞಾನದ ಪೂರ್ವಜ ಅಂತ ಅನ್ಕೋಬೋದು. ಆಗಿನ ಕಾಲದಲ್ಲಿ ವಿಜ್ಞಾನ, ತತ್ವಶಾಸ್ತ್ರ, ಆಧ್ಯಾತ್ಮ ಇದೆಲ್ಲ ಬೇರೆ ಬೇರೆ ಆಗಿರ್ಲಿಲ್ಲ. ಎಲ್ಲವೂ ಒಂದಕ್ಕೊಂದು ಬೆಸೆದುಕೊಂಡಿತ್ತು. ಎಲ್ಲರೂ ಬ್ರಹ್ಮಾಂಡದ ದೊಡ್ಡ ದೊಡ್ಡ ರಹಸ್ಯಗಳಿಗೆ ಉತ್ತರ ಹುಡುಕ್ತಿದ್ರು. ಹೌದು, ರಸವಿದ್ಯೆಯ ಅತಿ ಹೆಚ್ಚು ಪ್ರಸಿದ್ಧವಾದ ಗುರಿಗಳು ಕೇಳೋಕೆ ತುಂಬಾನೇ ರೋಚಕವಾಗಿವೆ. ಸೀಸವನ್ನ ಚಿನ್ನ ಮಾಡೋದು, ಸಾವನ್ನೇ ಗೆಲ್ಲುವ ಅಮರತ್ವದ ಸಂಜೀವಿನಿ, ಮತ್ತೆ ಯಾವುದೇ ರೋಗವನ್ನ ಗುಣಪಡಿಸಬಲ್ಲ ಸರ್ವರೋಗ ನಿವಾರಕ. ಕೇಳೋಕೆ ಸಿನಿಮಾ ಕತೆ ಥರ ಇದೆಯಲ್ವಾ? ಆದರೆ ಈ ಎಲ್ಲ ಭೌತಿಕ ಗುರಿಗಳ ಆಚೆಗೆ ಒಂದು ಆಳವಾದ ಉದ್ದೇಶ ಇತ್ತು, ಒಂದು ಮಹಾನ್ ಅನ್ವೇಷಣೆ. ಅದನ್ನೇ ಅವರು ಮ್ಯಾಗ್ನಮ್ ಓಪಸ್ ಅಥವಾ ಮಹಾಕಾರ್ಯ ಅಂತ ಕರೀತಿದ್ರು. ಹಾಗಾದ್ರೆ ಇಲ್ಲಿರುವ ಪ್ರಮುಖ ವಿಷಯ ಏನು ಗೊತ್ತಾ? ಅನೇಕ ರಸವಾದಿಗಳಿಗೆ ಅವರು ಹುಡುಕ್ತಾ ಇದ್ದ ನಿಜವಾದ ನಿಧಿ ಚಿನ್ನ ಬೆಳ್ಳಿ ಆಗಿರ್ಲಿಲ್ಲ. ಬದಲಿಗೆ ಅದು ತಮ್ಮದೇ ಆತ್ಮದ ಪರಿಪೂರ್ಣತೆ. ಅದು ಒಂದು ಆಂತರಿಕ ಬದಲಾವಣೆ, ಒಂದು ರೀತಿಯ ಆಧ್ಯಾತ್ಮಿಕ ರೂಪಾಂತರ. ಈ ಒಂದು ಗುಪ್ತ ಆಧ್ಯಾತ್ಮಿಕ ಆಯಾಮ ಇತಿಹಾಸದ ಶ್ರೇಷ್ಠ ವಿಜ್ಞಾನಿಗಳಲ್ಲಿ ಒಬ್ಬರನ್ನ ಹೇಗೆ ತನ್ನತ್ತ ಸೆಳೆದುಕೊಂಡಿತು ಅನ್ನೋದನ್ನು ನೋಡೋಣ ಬನ್ನಿ. ಐಸಾಕ್ ನ್ಯೂಟನ್ಗೆ ರಸವಿದ್ಯೆಯ ಬಗ್ಗೆ ಎಷ್ಟೊಂದು ಆಸಕ್ತಿ ಇತ್ತು ಅನ್ನೋದು ಹೆಚ್ಚಿನವರಿಗೆ ಗೊತ್ತೇ ಇಲ್ಲ. ಅವರು ಈ ವಿಷಯದ ಬಗ್ಗೆ ಸುಮಾರು ಹತ್ತು ಲಕ್ಷ ಪದಗಳನ್ನ ಬರೆದಿಟ್ಟಿದ್ದಾರೆ. ಅಂದ್ರೆ ಅವರು ಭೌತಶಾಸ್ತ್ರದ ಬಗ್ಗೆ ಬರೆದಿದ್ದಕ್ಕಿಂತಾನೂ ಹೆಚ್ಚು. ಅವರು ಚಿನ್ನ ಮಾಡೋದು ಅದೆಲ್ಲ ಅಜ್ಞಾನಿಗಳು ಅನ್ಕೊಳ್ಳೋ ವಿಷಯ ಅಂತ ತಳ್ಳಿ ಹಾಕಿದ್ರು. ಅವರ ಪ್ರಕಾರ ರಸವಿದ್ಯೆ ಅನ್ನೋದು ದೇವರ ಅದ್ಭುತ ಸೃಷ್ಟಿಯನ್ನ ಅರ್ಥ ಮಾಡ್ಕೊಳ್ಳಕ್ಕೆ ಹಾಗೂ ಮನುಷ್ಯ ಚೆನ್ನಾಗಿ ಬದುಕೋದು ಹೇಗೆ ಅಂತ ಕಲಿಯೋಕ್ಕಿರೋ ಒಂದು ಆಳವಾದ ತತ್ವಶಾಸ್ತ್ರ. ಈಗ ನೋಡಿ, ಇದು ತುಂಬಾ ಇಂಟ್ರೆಸ್ಟಿಂಗ್. ಇದು ನ್ಯೂಟನ್ರ ಕೈಬರಹದ ಟಿಪ್ಪಣಿಗಳ ಒಂದು ಪುಟ.
ಅವರು ತಮ್ಮ ರಸವಿದ್ಯೆಯ ಜ್ಞಾನವನ್ನ ಬೇರೆಯವರಿಂದ ಮುಚ್ಚಿಡೋಕೆ ಈ ತರಹದ ರಹಸ್ಯ ಸಂಕೇತಗಳನ್ನ ಬಳಸ್ತಿದ್ರು. ಇದು ಆಗ ಸಾಮಾನ್ಯವಾದ ಪದ್ಧತಿಯಾಗಿತ್ತು. ನೋಡಿ, ನ್ಯೂಟನ್ಗೆ ಇದು ಕೇವಲ ಒಂದು ಹವ್ಯಾಸ ಆಗಿರ್ಲಿಲ್ಲ. ಆಕಾಶದಲ್ಲಿರೋ ಗ್ರಹಗಳನ್ನ ಯಾವ ದೈವಿಕ ನಿಯಮಗಳು ನಿಯಂತ್ರಿಸ್ತವೆಯೋ ಅದೇ ನಿಯಮಗಳು ಭೂಮಿಯ ಮೇಲಿನ ವಸ್ತುಗಳ ರೂಪಾಂತರವನ್ನು ನಿಯಂತ್ರಿಸ್ತವೆ ಅಂತ ಅವರು ನಂಬಿದ್ರು. ಅವರ ಪಾಲಿಗೆ ರಸವಿದ್ಯೆ ಮತ್ತು ಭೌತಶಾಸ್ತ್ರ ಎರಡೂ ಒಂದೇ ಸತ್ಯದ ಎರಡು ಮುಖಗಳಿದ್ದಾಗ. ಮತ್ತು ಈ ಚಿತ್ರ ರಸವಿದ್ಯೆಯ ಒಂದು ಮೂಲಭೂತ ನಂಬಿಕೆಯನ್ನ ತುಂಬಾ ಚೆನ್ನಾಗಿ ವಿವರಿಸುತ್ತೆ. ಇದನ್ನ ಮೇಲೆ ಹೇಗೋ ಕೆಳಗೆ ಹಾಗೆಯೇ ಅನ್ನೋ ಹಳೆಯ ಮಾತಿನಲ್ಲಿ ಹೇಳಬಹುದು. ಅಂದ್ರೆ ಇಡೀ ಬ್ರಹ್ಮಾಂಡದಲ್ಲಿ ಇರೋದೆಲ್ಲವೂ ನಮ್ಮೊಳಗೆ, ನಮ್ಮ ಅಸ್ತಿತ್ವದಲ್ಲಿ ಪ್ರತಿಫಲಿಸುತ್ತೆ ಅಂತ. ಹಾಗಾದ್ರೆ ಆಧ್ಯಾತ್ಮಿಕ ಪರಿವರ್ತನೆಗಾಗಿ ನಡೆದಿದ್ದ ಈ ಪ್ರಾಚೀನ ಹುಡುಕಾಟವನ್ನ ನಮ್ಮ ಕಾಲದಲ್ಲಿ ಹೇಗೆ ನೋಡಲಾಗಿದೆ? ಬನ್ನಿ ನೋಡೋಣ. ನಮ್ಮಲ್ಲಿ ತುಂಬಾ ಜನ the alchemist ಪುಸ್ತಕವನ್ನ ಓದಿರ್ಬೋದು. ಹಾಗಿದ್ರೆ ನಾವೀಗಾಗ್ಲೇ ಮಹಾಕಾರ್ಯನ ತತ್ವಗಳನ್ನ ನೋಡಿದ್ದೇವೆ ಅಂತಾನೆ ಅರ್ಥ. ಸ್ಯಾಂಟಿಯಾಗೋ ಅನ್ನೋ ಆ ಕುರುಬ ಹುಡುಗನ ಕತೆ ಈ ಪ್ರಾಚೀನ ಆಧ್ಯಾತ್ಮಿಕ ಹುಡುಕಾಟಕ್ಕೆ ಒಂದು ಆಧುನಿಕ ರೂಪಕದಂತಿದೆ. ಕಾದಂಬರಿಯಲ್ಲಿ ಹೊರಗಿನ ಪ್ರಪಂಚದಲ್ಲಿ ಸ್ಪರ್ಶಮಣಿಯನ್ನು ಹುಡುಕೋದು ನಮ್ಮೊಳಗಿನ ವೈಯಕ್ತಿಕ ದಂತಕಥೆ ಅಥವಾ ನಮ್ಮ ಜೀವನದ ನಿಜವಾದ ಉದ್ದೇಶವನ್ನು ಕಂಡುಕೊಳ್ಳುವ ಆಂತರಿಕ ಪ್ರಯಾಣವಾಗಿ ಬದಲಾಗುತ್ತೆ. ಸ್ಯಾಂಟಿಯಾಗೋ ಮರುಭೂಮಿಯಲ್ಲಿ ಮಾಡುವ ಆ ದೀರ್ಘ ಪ್ರಯಾಣ ಇದೆಯಲ್ಲ, ಅದು ನಮ್ಮೊಳಗಿನ ಶುದ್ಧೀಕರಣ, ನಾವು ಎದುರಿಸುವ ಸವಾಲುಗಳು ಮತ್ತು ಕೊನೆಗೆ ಸಿಗುವ ಜ್ಞಾನೋದಯ, ಈ ಎಲ್ಲಾ ಆಂತರಿಕ ಹಂತಗಳ ಸಂಕೇತ. ಪುಸ್ತಕದ ಕೇಂದ್ರ ಸಂದೇಶವೇನು ಅಂದ್ರೆ, ನಿಧಿ ಅನ್ನೋದು ನಾವು ತಲುಪುವ ಜಾಗದಲ್ಲಿಲ್ಲ, ಬದಲಿಗೆ ಆ ಪ್ರಯಾಣದಲ್ಲಿ ನಾವು ಗಳಿಸುವ ಜ್ಞಾನ ಮತ್ತು ನಮ್ಮಲ್ಲಿ ಆಗುವ ಬದಲಾವಣೆಯೇ ನಿಜವಾದ ನಿಧಿ. ಆ ಪ್ರಯಾಣವೇ ರಸವಿದ್ಯೆ. ಹಾಗಾದ್ರೆ ನ್ಯೂಟನ್ರ ರಹಸ್ಯ ಪ್ರಯೋಗಾಲಯದಿಂದ ಶುರುವಾಗಿ ಆ ಕಾಲ್ಪನಿಕ ಕುರುಬನ ಹುಡುಕಾಟದವರೆಗೆ ಈ ರಸವಿದ್ಯೆ ನಮ್ಗೆ ಬಿಟ್ಟು ಹೋಗಿರುವ ಪರಂಪರೆ ಏನು? ಅದುವೇ ಪರಿವರ್ತನೆಯ ಶಕ್ತಿಯುತ ಮತ್ತು ಕಾಲಾತೀತ ಕಲ್ಪನೆ. ಇದನ್ನ ಹೆಚ್ಚಾಗಿ ಔರೋಬೊರೋಸ್ ಅನ್ನೋ ಈ ಪ್ರಾಚೀನ ಚಿಹ್ನೆಯಿಂದ ತೋರಿಸಲಾಗುತ್ತೆ. ಅಂದ್ರೆ ತನ್ನದೇ ಬಾಲವನ್ನ ನುಂಗುತ್ತಿರುವ ಹಾವು. ಇದು ಜೀವನಚಕ್ರ, ಏಕತೆ ಮತ್ತು ನಿರಂತರವಾದ ನವೀಕರಣದ ಸಂಕೇತ. ಬ್ರಹ್ಮಾಂಡವನ್ನ ಅರ್ಥ ಮಾಡ್ಕೊಳ್ಳೋಕ್ ಹೊರಟ ಆ ವಿಜ್ಞಾನಿಯಾಗ್ಲಿ ಅಥವಾ ತನ್ನ ವೈಯಕ್ತಿಕ ದಂತಕಥೆಯನ್ನ ಹುಡುಕಲು ಹೊರಟ ಆ ಕುರುಬನಾಗ್ಲಿ, ಇಬ್ರೂ ತಮ್ಮದೇ ರೀತಿಯಲ್ಲಿ ತಮ್ಮ ಸುತ್ತಲಿನ ಪ್ರಪಂಚದ ಜೊತೆಗಿನ ಸಂಬಂಧವನ್ನ ಅರ್ಥ ಮಾಡ್ಕೊಳ್ಳೋ ಮೂಲಕ ತಮ್ಮನ್ನೇ ತಾವು ಪರಿವರ್ತಿಸಿಕೊಳ್ಳುವ ಹುಡುಕಾಟದಲ್ಲಿದ್ರು. ಹೀಗೆ ಈ ಪ್ರಾಚೀನ ಸಂಪ್ರದಾಯ ಕೇವಲ ಚಿನ್ನ ಮಾಡೋಕೆ ನಡೆದ ಒಂದು ವಿಫಲ ಪ್ರಯತ್ನ ಅಲ್ಲ. ಅದಕ್ಕಿಂತ ಹೆಚ್ಚಾಗಿ ಇದು ನಮ್ಮೆಲ್ಲರನ್ನೂ ಒಂದು ಆಳವಾದ ವೈಯಕ್ತಿಕವಾದ ಪ್ರಶ್ನೆ ಕೇಳುತ್ತೆ: ನಿಮ್ಮ ಮಹಾಕಾರ್ಯ ಯಾವುದೋ?